ಆತ್ಮೀಯ ವೀಕ್ಷಕರೇ, ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಂಚಿಕೇರಿ ಗ್ರಾಮದ ಹಳ್ಳಿಗದ್ದೆಯ ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೇವೆ. ಭಕ್ತಿಗಿಂತ ದೊಡ್ಡ ಶಕ್ತಿ ಬೇರೊಂದಿಲ್ಲ. ಭಗವದ್ ಭಕ್ತಿಗೆ ಅನುಗ್ರಹಕ್ಕೆ ಪಾತ್ರರಾಗುವ ನಿರ್ಮಲ ಚಿತ್ತದಿಂದ ಪರಮಾತ್ಮ ಶಕ್ತಿಗೆ ಬಾಗುವ ಸುಂದರ ಮನಸ್ಸುಗಳು ಯಾವಾಗಲೂ ಭಗವಂತನ ಸ್ಮರಣೆಯಲ್ಲಿ ತಮ್ಮ ಬದುಕನ್ನು ಮುಡಿಪಾಗಿಡುತ್ತವೆ ಎಂಬುದು ನಿಸ್ಸಂಶಯ. ಯಲ್ಲಾಪುರದ ಮಂಚಿಕೇರಿಯ ಶ್ರೀ ನಾಗಚೌಡೇಶ್ವರಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗುವ ಭಕ್ತ ಸಾಗರ ಅಪರಿಮಿತ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಉಡಿ ಸೇವೆಯನ್ನು ನೀಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗುವ ಭಕ್ತ ಸಮುದಾಯದ ಭಕ್ತಿಯ ಅನನ್ಯತೆಯನ್ನು ಅಳೆಯಲು ಸಾಧ್ಯವಿಲ್ಲ. ವಿಶೇಷವಾಗಿ ಶ್ರೀ ನಾಗಚೌಡೇಶ್ವರಿ ತಾಯಿಯ ಸನ್ನಿಧಿಯಲ್ಲಿ ವಿಶಿಷ್ಟವಾದ ಹೂವಿನ ಅಲಂಕಾರ, ಪಂಚಾಮೃತ ಅಭಿಷೇಕ ಹಾಗೂ ಕುಂಕುಮಾರ್ಚನೆ ಸೇವೆ ನಡೆಯುತ್ತದೆ. ಒಮ್ಮೆ ಇಲ್ಲಿಗೆ ಭೇಟಿ ಕೊಟ್ಟ ಭಕ್ತರು ನಿರಂತರವಾಗಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಕೇವಲ ಉತ್ತರ ಕನ್ನಡ ಜಿಲ್ಲೆಯಿಂದ ಮಾತ್ರವಲ್ಲ, ಬೆಂಗಳೂರು, ಮುಂಬೈಯಂತಹ ಮಹಾನಗರಿಯ ಪುರವಾಸಿಗಳು, ದೇಶ ವಿದೇಶದ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಶ್ರೀ ನಾಗಚೌಡೇಶ್ವರಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಿದ್ದಾರೆ. ತಮ್ಮ ಬದುಕಲ್ಲಿ ಎದುರಾದ ಸಂದಿಗ್ಧತೆಗಳನ್ನು, ಸಂಕಷ್ಟಗಳನ್ನು ತಾಯಿ ಎದುರಲ್ಲಿ ನಿವೇದಿಸಿದಾಗ, ಮನಃಪೂರ್ವಕವಾಗಿ ಪ್ರಾರ್ಥಿಸಿದಾಗ ಶ್ರೀ ನಾಗಚೌಡೇಶ್ವರಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗದ ಭಕ್ತರೇ ಇಲ್ಲ ಎನ್ನಬಹುದು. ದೃಷ್ಟಿಯಂತೆ ಸೃಷ್ಟಿ ಎಂಬ ಮಾತಿದೆ. ಇಲ್ಲಿ ಭಕ್ತಿಯೇ ಪ್ರಧಾನ. ತಾಯಿ ಶ್ರೀ ನಾಗಚೌಡೇಶ್ವರಿಯ ದೇವಸ್ಥಾನದಲ್ಲಿ ನೆರೆದ ಭಕ್ತಾಭಿಮಾನಿಗಳಿಗೆ ಮಂಗಳವಾರ ಮತ್ತು ಶುಕ್ರವಾರ ಉಡಿ ಸೇವೆ ನೀಡಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಮಾತ್ರವಲ್ಲ, ಮಧ್ಯಾಹ್ನದ ಅನ್ನಪ್ರಸಾದದ ವ್ಯವಸ್ಥೆಯನ್ನೂ ಮಾಡಲಾಗಿದೆ. ಇಂದಿನ ಆಧುನಿಕ ಜಗತ್ತಿನಲ್ಲಿ, ಜಾಗತೀಕರಣದ ಬದುಕಲ್ಲಿ ಮಾನವ ಸಂಕುಲ ಮೊದಲು ಅರಸುವುದು ಮನಃಶಾಂತಿ, ಪ್ರೀತಿ, ನೆಮ್ಮದಿಯನ್ನು. ಒಂದು ಕಾಲದಲ್ಲಿ ಹಣ ಗಳಿಕೆಯೊಂದೇ ಮನುಷ್ಯನ ಬದುಕಿನ ಮೂಲೋದ್ದೇಶವಾಗಿತ್ತು. ಆದರೆ ಇಂದು ಹಾಗಲ್ಲ. ಮರೆಯಾಗುತ್ತಿರುವ ಪ್ರೀತಿ, ಮಾನವೀಯತೆ, ಶಾಂತಿ, ನೆಮ್ಮದಿಯನ್ನು ಅರಸುವ ಕಾಲ ಬಂದಿದೆ. ಎಲ್ಲೆಲ್ಲೂ ಭಗವತ್ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಶ್ರೀ ನಾಗಚೌಡೇಶ್ವರಿಯ ಸನ್ನಿಧಾನದಲ್ಲಿ ಕೆಲವು ವಿಶಿಷ್ಟ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ. ಭಕ್ತರು ಬೆಳಗಿನಿಂದ ಸಂಜೆಯವರೆಗೂ ತಾಯಿಯ ದರ್ಶನ ಪಡೆದು ಬದುಕನ್ನು ಪಾವನವನ್ನಾಗಿಸಿ ಶ್ರೀ ನಾಗಚೌಡೇಶ್ವರಿಯ ಸೇವೆ ಮಾಡಿ ಭಕ್ತಿಪೂರ್ವಕವಾಗಿ ಭಜನೆ ಮಾಡಿ ಪ್ರಸಾದ ಸ್ವೀಕಾರದ ಮೂಲಕ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳುತ್ತಾರೆ. ನವರಾತ್ರಿ, ಶ್ರಾವಣ ಮಾಸದಲ್ಲಿ ಇಲ್ಲಿ ವಿಶಿಷ್ಟ ಪೂಜೆ ಪುನಸ್ಕಾರಗಳು ವಿಜೃಂಭಣೆಯಿಂದ ನೆರವೇರುತ್ತವೆ. ಇಲ್ಲಿನ ಸಭಾಭವನದಲ್ಲಿ ಕೆಲವು ವಿಶಿಷ್ಟ ಹಬ್ಬ ಹರಿದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಭಕ್ತಿಪೂರ್ವಕವಾದ ಭಜನೆ, ಸಂಗೀತ, ಹರಿಕತೆ, ಯಕ್ಷಗಾನ, ಭರತನಾಟ್ಯ, ವಿವಿಧ ಸಂಗೀತೋಪಕರಣಗಳ ವಾದನ ಇತ್ಯಾದಿಗಳು ನಿರಂತರವಾಗಿ ನಡೆಯುತ್ತಿರುತ್ತದೆ.
ಭಕ್ತರು ಒಮ್ಮೆ ತಮ್ಮ ಮನದ ಇಚ್ಛೆಯನ್ನು ತಾಯಿ ಶ್ರೀ ನಾಗಚೌಡೇಶ್ವರಿಯಲ್ಲಿ ಅರಿಕೆ ಮಾಡಿಕೊಂಡರೆ ಸಾಕು, ಶ್ರೀ ನಾಗಚೌಡೇಶ್ವರಿ ಅನುಗ್ರಹಿಸಿಯೇ ಅನುಗ್ರಹಿಸುತ್ತಾಳೆ ಎಂಬ ಸಂಪೂರ್ಣ ವಿಶ್ವಾಸ ಭಕ್ತಾದಿಗಳಲ್ಲಿದೆ. ಪರಿಹರಿಸಲು ಸುಲಭ ಸಾಧ್ಯವಲ್ಲದ ಅದೆಷ್ಟೋ ಭಕ್ತರ ಬವಣೆಗಳನ್ನು ತಾಯಿ ಶ್ರೀ ನಾಗಚೌಡೇಶ್ವರಿ ಪರಿಹರಿಸಿ ಭಕ್ತರ ವದನಾರವಿಂದದಲ್ಲಿ ನಗು ಮೂಡುವಂತೆ ಮಾಡಿದ್ದಾಳೆ. ತಾಯಿ ಶ್ರೀ ನಾಗಚೌಡೇಶ್ವರಿಯ ಸನ್ನಿಧಾನದಲ್ಲಿ ಪಾವಿತ್ರತೆಯ ಸೊಗಡಿದೆ. ಇಲ್ಲಿನ ದೇವಸ್ಥಾನದ ಆಡಳಿತ ಮಂಡಳಿಯು ಭಕ್ತರಿಂದ ಏನನ್ನೂ ನಿರೀಕ್ಷಿಸುವುದಿಲ್ಲ. ಬಂದ ಭಕ್ತರೇ ಪುಣ್ಯ ಸಂಪಾದನೆಯೊಂದಿಗೆ ತಮ್ಮ ಪಾವನವನ್ನಾಗಿಸಿಕೊಂಡು ತಾಯಿಯ ಸನ್ನಿಧಾನ ವಿಶ್ವವ್ಯಾಪಿಯಾಗಿ ಬೆಳೆಯುವಲ್ಲಿ ಸಹಕಾರ ನೀಡಿರುತ್ತಾರೆ. ಮಂಚಿಕೇರಿಯ ಶ್ರೀ ನಾಗಚೌಡೇಶ್ವರಿ ತಾಯಿಯ ಸನ್ನಿಧಾನಕ್ಕೆ ಒಮ್ಮೆ ಬಂದ ಭಕ್ತರು ತಮ್ಮ ಮನಪೂರ್ವಕವಾದ ಭಕ್ತಿಯೊಂದಿಗೆ ಪುನಃ ಬಂದೇ ಬರುತ್ತಾರೆ. ಅಮ್ಮನ ಆಶೀರ್ವಾದಕ್ಕೆ ಪಾತ್ರರಾಗಿಯೇ ಆಗುತ್ತಾರೆ. ವೇದಮೂರ್ತಿ ಶ್ರೀ ಲಕ್ಷ್ಮೀನಾರಾಯಣ ಭಟ್ಟರು ಇಲ್ಲಿನ ಪ್ರಧಾನ ಅರ್ಚಕರು, ಧರ್ಮದರ್ಶಿಗಳು ಆಗಿರುತ್ತಾರೆ. ನಮಸ್ಕಾರ. ತಮಗೆ ಮಾನ್ವಿತಾ ಸ್ಟುಡಿಯೋ ಕಡೆಯಿಂದ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ.
ಧನ್ಯವಾದ, ಧನ್ಯವಾದ.
ಇದೀಗ ನಾವು ಯಲ್ಲಾಪುರ ತಾಲೂಕಿನ ಮಂಚಿಕೆರೆ ಹಳ್ಳಿಗದ್ದೆ ಎನ್ನುವ ಗ್ರಾಮದಲ್ಲಿರುವ ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನದಲ್ಲಿ ಇದ್ದೇವೆ. ಇದರ ಅರ್ಚಕರಾದಂಥವರು ಇದರ ಬಗ್ಗೆ ಇದರ ಅಭಿಪ್ರಾಯವನ್ನ, ವೈಶಿಷ್ಟ್ಯತೆ ತಿಳಿಸ್ಕೊಡ್ತಾರೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕ್ಷೇತ್ರದಲ್ಲಿ ನಿತ್ಯ ಸನ್ನಿಹಿತಳಾಗಿದ್ದು ಸಹಸ್ರಾರು ಭಕ್ತರನ್ನ ಅತ್ಯಂತ ಸಂಕಷ್ಟದ ಸ್ಥಿತಿಯಲ್ಲಿಯೂ ಕೂಡ ತಮ್ಮ ದೈನ್ಯದ ಪರಿಸ್ಥಿತಿಯಲ್ಲಿ ಶರಣಾಗಿ ಬಂದಂತಹ ಸರ್ವ ಸದ್ಭಕ್ತರನ್ನು ಕೂಡ ಅನೇಕ ವತ್ಸರಗಳಿಂದ ಅತಿ ವಿಶಿಷ್ಟವಾಗಿ ತನ್ನೆಡೆಗೆ ಆಕರ್ಷಿಸಿ ಅವರ ಕಷ್ಟಗಳನ್ನ ಕೇಳಿ ಅವರಿಗೆ ಅತ್ಯಂತ ಸಮಾಧಾನವನ್ನ, ಅವರಿಗೆ ಅನುಗ್ರಹ ಪ್ರಸಾದವನ್ನ ಅನುಗ್ರಹಿಸ್ತಾ ಇರತಕ್ಕಂತಹ ಶಕ್ತ ಮಾತೆ, ಆ ಶಕ್ತಿಯ ಜಾಗೃತ ಶಕ್ತಿ ಕೇಂದ್ರವಾಗಿರತಕ್ಕಂತಹ ನಾಗಚೌಡೇಶ್ವರಿ ಸನ್ನಿಧಾನ ಹಳ್ಳಿಗೆದ್ದೆ ಭಗವತಿಯ ಸನ್ನಿಧಿಯಲ್ಲಿ ಪ್ರಣಾಮಗಳನ್ನ ತಿಳಿಸ್ತಾ ಇವತ್ತು ವಿಶೇಷವಾಗಿ ನಮ್ಮ
Manvitha studio.
Manvitha studio YouTube ಚಾನೆಲ್ನವರು ಸನ್ನಿಧಾನದ ಒಂದು ವಿಶಿಷ್ಟವಾದಂತಹ ಕಿರು ಪರಿಚಯವನ್ನ ತಮಗೆ ತಿಳಿಸಿಕೊಡಬೇಕು. ಆ ಮೂಲಕವಾಗಿ ಅನೇಕ ಸದ್ಭಕ್ತ ಮಹಾಶಯರು ಈ ಕ್ಷೇತ್ರದ ಒಂದು ಸದುಪಯೋಗವನ್ನ ತಮ್ಮ ತಮ್ಮ ಬದುಕಿನಲ್ಲಿಯೂ ಕೂಡ ಪಡೆದುಕೊಳ್ಳುವಂತಾಗಬೇಕು ಅನ್ನುವಂತಹ ಸದಿಚ್ಛೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಅವರು ಮಾಡ್ತಾ ಇದ್ದಾರೆ. ಆತ್ಮೀಯ ಬಂಧುಗಳೇ, ಕಲಿಯುಗದಲ್ಲಿ ಭಕ್ತಾನುಗ್ರಹ ಕಾರಕ ಶಕ್ತಿ ಎನ್ನುವಂತಹದ್ದು ಯಾವಾಗ ಎಲ್ಲಿ ಪ್ರಕಟಗೊಳ್ಳುತ್ತದೆ ಮತ್ತು ತನ್ನ ಆ ಸ್ವವಿಭೂತಿಯಿಂದ ಲೋಕಕ್ಕೆ ಹೇಗೆಲ್ಲ ಅನುಗ್ರಹ ಮಾಡುತ್ತದೆ ಎಂಬಂತಹದ್ದನ್ನ ಹಿಂದಿನಿಂದಲೂ ನಾವು ನೋಡ್ತಾ ಬಂದಿದ್ದೇವೆ. ಇವತ್ತಿಗೂ ಕೂಡ ಎಷ್ಟೇ ಆಧುನಿಕ ಪ್ರಪಂಚ, ವಿಜ್ಞಾನ, <clears throat> ತಂತ್ರಜ್ಞಾನ ಏನೆಲ್ಲ ಮುಂದುವರೆದಿದೆ ಅಂತ ಹೇಳಿದ್ರೂ ಕೂಡ ಮನುಷ್ಯ ಅನ್ವೇಷಣೆ ಮಾಡ್ತಾ ಇರತಕ್ಕಂತಹ ಅತ್ಯಂತಿಕವಾದಂತಹ ಶಾಂತಿ ಮತ್ತು ಸಮಾಧಾನವನ್ನ ನಾವು ಪಡೆಯಬೇಕು ಅಂತಾದ್ರೆ ಅದಕ್ಕಿರತಕ್ಕಂತಹ ಶಕ್ತಿ ಕೇಂದ್ರ ಯಾವುದು ಅಂತ ಹೇಳಿದ್ರೆ ಕಡೆಯದ್ದಾಗಿ ಮತ್ತೆ ದೈವಿಕವಾದಂತಹ ಸ್ಥಾನವೇ ಆಗಿದೆ. ಆ ಹಿನ್ನೆಲೆಯಲ್ಲಿ ಆಯಾ ಕಾಲಕ್ಕೆ ಅಲ್ಲಲ್ಲಿ ಇಲ್ಲಲ್ಲಿ ಇಂತಿಂತಹ ವಿಶಿಷ್ಟವಾದಂತಹ ಶಕ್ತಿ ಕೇಂದ್ರಗಳು ಪುನರುತ್ಥಾನಗೊಳ್ಳುತ್ತಾ ಇರ್ತವೆ. ಅದಕ್ಕೆ ಕಾರಣ ಜನ್ಮರಾಗಿ ಅನೇಕ ಅಂತಹ ಅನುಷ್ಠಾನ ನಿಷ್ಠರಾಗಿರತಕ್ಕಂತಹ ವ್ಯಕ್ತಿಗಳು ಪ್ರಕಟಗೊಳ್ಳುತ್ತಾ ಇರ್ತಾರೆ. ಈ ಸಂಸ್ಥಾನದ ವಿಷಯಕ್ಕೆ ಬಂದಾಗೂ ಕೂಡ ಹಾಗೆ ಅತ್ಯಂತ ಅನುಷ್ಠಾನ ನಿಷ್ಠರು ಹಾಗೂ ವೈದಿಕ ಧರ್ಮ ಮಾರ್ಗ ಪ್ರವರ್ತಕರು ಆಗಿರತಕ್ಕಂತಹ ಗುರುಭಕ್ತರು ಆಗಿರತಕ್ಕಂತಹ ವಿದ್ವಾನ್ ಲಕ್ಷ್ಮೀನಾರಾಯಣ ಭಟ್ ಕುಂಬಾರಕುಣಿ ಇವರು ಸತತವಾಗಿ ಈ ಒಂದು ಕ್ಷೇತ್ರದಲ್ಲಿ ನಿರಂತರವಾಗಿ ತಪಶ್ಚರ್ಯೆಯನ್ನು ಕೂಡ ಮಾಡ್ತಾ ಆ ಭಗವತಿಯನ್ನ ನಿತ್ಯ ನಿರಂತರವಾಗಿ ಆರಾಧನೆ ಮಾಡ್ತಾ ಆ ಮೂಲಕವಾಗಿ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಯಾರು ತಮ್ಮ ಕಷ್ಟ ನೋವು ದುಗುಡ ದುಮ್ಮಾನಗಳನ್ನು ಹೊತ್ತು ಬರುತ್ತಾರೋ ಅವರಿಗೊಂದು ಸುಲಭವೂ ಹಾಗೂ ಅತ್ಯಂತ ಅವರಿಗೂ ಕೂಡ ಆಪ್ತವಾಗಬೇಕು, ಅನುಗ್ರಹವೂ ಆಗಬೇಕು ಹಾಗೂ ಅವರ ಸಂಕಷ್ಟ ಪರಿಹಾರವೂ ಕೂಡ ಆಗಬೇಕು. ಅಂತಹ ವಿಶಿಷ್ಟವಾದಂತಹ ಸೇವಾ ಕೈಂಕರ್ಯಗಳನ್ನ ಈ ಕ್ಷೇತ್ರದಲ್ಲಿ ನಡೆಸ್ತಾ ಬಂದಿರತಕ್ಕಂತಹದ್ದು. ಇಷ್ಟು ಸೇವೆಗಳು ನಿರಂತರವಾಗಿ ಯಾಗ, ಯಜ್ಞ, ಜಪ, ತಪ, ಪಾರಾಯಣ, ಹೋಮ, ಹವನಾದಿ ಶಾಂತಿಕ ಪೌಷ್ಟಿಕ ಆರಾಧನೆಗಳು ಒಂದು ಕ್ಷೇತ್ರದಲ್ಲಿ ನಡೀತವೆ ಅಂತಾದ್ರೆ ಅಲ್ಲಿ ಸತ್ಯವಾಗಿಯೂ ಕೂಡ ಆ ದೈವಿಕ ಶಕ್ತಿ ನಿರಂತರವಾಗಿ ಜಾಗೃತವಾಗಿರ್ತದೆ. ಕ್ಷೇತ್ರ ವೃದ್ಧಿಸ್ತು ಪಂಚದ ಎಂಬುದಾಗಿ ಹೇಳುವಾಗ ಐದು ವಿಧವಾಗಿ ಕ್ಷೇತ್ರದಲ್ಲಿ ಶಕ್ತಿ ವೃದ್ಧಿ ಆಗ್ತದೆ ಅಂತ ಹೇಳುವಾಗ ಒಂದು ಅಲ್ಲಿ ಯಜ್ಞಾನುಷ್ಠಾನಗಳಿಂದ ಕ್ಷೇತ್ರ ವೃದ್ಧಿ ಆಗ್ತದೆ, ಅನ್ನದಾನದಿಂದ ಕ್ಷೇತ್ರ ವೃದ್ಧಿ ಆಗ್ತದೆ ಅಂತ ಬರುವಂತಹದ್ದು ಶಾಸ್ತ್ರದಲ್ಲಿ, ಆಗಮಶಾಸ್ತ್ರದ ವಿಧಿ. ಹಾಗೆ ನೋಡುವಾಗ ಈ ಕ್ಷೇತ್ರದಲ್ಲಿಯೂ ಕೂಡ ಹಾಗೆ ನೀವು ಶುಕ್ರವಾರ ಮಂಗಳವಾರ ಈ ಕ್ಷೇತ್ರಕ್ಕೆ ಬಂದ್ರಿ ಅಂತಾದ್ರೆ ಇಲ್ಲಿ ಸಹಸ್ರಾರು ಜನ ಆ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿ ಸಂತೃಪ್ತರಾಗಿ ಹೋಗುತ್ತಾರೆ. ಮತ್ತೆ ಮಾರನೇ ದಿವಸ ಒಂದು ವಾರದೊಳಗೆ ಇಲ್ಲಿ ಧರ್ಮದರ್ಶಿಗಳಿಗೆ ಕರೆ ಮಾಡ್ತಾರೆ, ನಮ್ಮ ಕಷ್ಟ ಪರಿಹಾರ ಆಗಿದೆ ಗುರುಗಳೇ ಅಂತ ಹೇಳಿ. ಹಾಗಾಗಿ ಇದಕ್ಕಿಂತ ದೊಡ್ಡ ಸಮಾಧಾನದ ಸಂಗತಿ ಆ ಮಹಾತ್ಮರಿಗೆ ಅಥವಾ ಅಂತಹ ಒಂದು ಕರುಣಾ ಹೃದಯಿಗಳಿಗೆ ಇರೋದಿಲ್ಲ. ಒಂದು ವ್ಯಕ್ತಿಗೆ ಅಂತ ಹೇಳುವುದಕ್ಕಿಂತಲೂ ಕೂಡ ಇದು ಈ ಶಕ್ತಿಯ ನಿಮಿತ್ತದಿಂದಾಗಿ ಉಂಟಾಗ್ತಾ ಇರತಕ್ಕಂತಹ ಸದ್ಭಾವನೆ, ಸತ್ಪ್ರೇರಣೆಯಾಗಿರುವುದರಿಂದ ಇಲ್ಲಿ ನಿತ್ಯ ನಿರಂತರ ಬರುವವರ ಅನುಭವವೂ ಕೂಡ ಅಷ್ಟೇ ವಿಶಿಷ್ಟವಾಗಿದೆ. ಅನೇಕ ವತ್ಸರಗಳಿಂದ ವಿವಾಹೇಚ್ಛುಗಳಾಗಿ ಆ ಪ್ರಯತ್ನದಲ್ಲಿರ್ತಕ್ಕಂಥವ್ರು ಆ ಕಾರ್ಯ ಸಿದ್ಧಿ ಆಗೋದೇ ಇಲ್ಲ, ಇನ್ನು ಅನೇಕ ಪ್ರಯತ್ನಗಳೆಲ್ಲ ಆಗಿದೆ ಅಂತ ಮುಗಿದು ಇಲ್ಲಿ ಶರಣಾಗಿ ಬಂದವರಿಗೆ ಸಕಾಲದಲ್ಲಿ ವಿವಾಹ ಯೋಗ ಕೂಡಿ ಬಂದದ್ದನ್ನು ನಾವು ನೋಡಿದ್ದೇವೆ. ಅವರ ಆ ಸಂಭ್ರಮದಲ್ಲಿ ನಾವು ಕೂಡ ಭಾಗವಹಿಸಿದ್ದೇವೆ. ವಿವಾಹವಾಗಿ 10, 15, 20 ವರ್ಷಗಳು ಆಗಿ ಸಂತಾನಾಪೇಕ್ಷೆಗಳಿಗೆ ಸಂತಾನ ಆಗಲಿಲ್ಲ, ಎಲ್ಲ ಪ್ರಯತ್ನಗಳು ಮೀರಿದೆ, ಔಷಧೋಪಚಾರಗಳನ್ನು ಮಾಡಿ ಬೇಸರವಾಗಿದೆ, ಇನ್ನು ದೇವರು ಮಾಡದಂತ ಆಗಲಿ ಅಂತ ಇಲ್ಲಿ ಬಂದು ಶರಣಾದವರು ಮತ್ತೆ ತಮ್ಮ ಮಡಿಲಿನಲ್ಲಿ ನಗುವ ಮಗುವನ್ನ ಎತ್ತಿಕೊಂಡು ಬಂದು ತಾಯಿಯ ಎದುರಿನಲ್ಲಿ ಆ ಮಗುವನ್ನ ಮಲಗಿಸಿ ಆನಂದದ ಕಣ್ಣೀರನ್ನ ಗರೆದದ್ದನ್ನು ಕೂಡ ನಾವು ಕಣ್ತುಂಬಿಕೊಂಡಿದ್ದೇವೆ. ಇದೆಲ್ಲ ಒಂದಷ್ಟು ಸಾಮಾನ್ಯ ಸಂಗತಿಗಳಾದ್ರೆ ಇನ್ನೂ ಅನೇಕ ಅನಾರೋಗ್ಯ ಪೀಡೆಗಳು, ಯಾವುದೋ ಪ್ರಾರಬ್ಧ ನಿಮಿತ್ತಗಳಿಂದ ಉಂಟಾದಂತಹ ದೋಷಗಳು, ಹಾಗೆ ಯಾವುದೇ ವಿಧವಾದಂತಹ ದುಷ್ಟಶಕ್ತಿಗಳ ಬಾಧೆಯಿಂದ ಪೀಡಿತರಾಗಿ ಕಷ್ಟವನ್ನು ಪಡ್ತಾ ಇರುವವರು ಕೂಡ ಇಲ್ಲಿ ಬರುವಂತಹದ್ದನ್ನು ನಾವು ನೋಡುತ್ತೇವೆ. ಅಂತಹ ಎಲ್ಲರೂ ಕೂಡ ಅಂತಹ ಕಷ್ಟಗಳಿಂದ ಹೊರಬಂದು ಒಂದು ನೆಮ್ಮದಿಯ ಜೀವನವನ್ನು ಕಟ್ಟಿಕೊಳ್ಳುವಂತಹದ್ದನ್ನು ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ ಅಂತ ಹೇಳಿದರೆ ಅದು ಶತಶಃ ಆ ಜಗನ್ಮಾತೆಯ ಒಂದು ಅನುಗ್ರಹದ ಸತ್ವವೇ ಆಗಿದೆ. ಆ ನೇರದಲ್ಲಿ ಈ ಕ್ಷೇತ್ರದ ಮಹತ್ವವನ್ನ ಬೇಕಷ್ಟು ಅದನ್ನ ಹಿಗ್ಗಿಸಬಹುದು. ಅಷ್ಟು ನಿತ್ಯವೂ ಕೂಡ ಒಂದೊಂದು ಒಂದೊಂದು ಹೊಸ ಅನುಭವಗಳು ಈ ಕ್ಷೇತ್ರದಿಂದ ಇವತ್ತು ನಮಗೆ ಸಿಗ್ತಾ ಇರುವಂತಹದ್ದಾಗಿದೆ.
ಹಾಗಾಗಿ ಮನುಷ್ಯನ ಬದುಕು ಸಹಜವಾಗಿ ನಮಗೆಲ್ಲ ಅರಿವಿರುವಂತೆ ಇಲ್ಲಿ ನಿತ್ಯ ಅಭಾವ, ಎಲ್ಲವೂ ಪೂರೈಕೆ ಆಯ್ತು ಅಂತಿಲ್ಲ. ಆದರೆ ಆ ಅಭಾವದ ಪೂರೈಕೆಗೆ ಒಂದು ದೈವಿಕವಾದಂತಹ ಅನುಗ್ರಹದ ಹಾರೈಕೆ ಬೇಕು. ಅದಾದಾಗ ಮಾತ್ರ ಅಭಾವಗಳ ಪೂರೈಕೆಯಾಗಿ ಬದುಕಿಗೆ ಈ ಹಾರೈಕೆಯ ಶ್ರೀರಕ್ಷೆಯ ಜೊತೆಗೆ ಒಂದು ನೆಮ್ಮದಿಯನ್ನು ಕಾಣುವಂತಹದ್ದು ಸಾಧ್ಯವಾಗುತ್ತದೆ. ಆ ಹಿನ್ನೆಲೆಯಲ್ಲಿ ನಿಯಮಿತವಾಗಿ ನಮಗೊಂದು ದೈವಿಕವಾದಂತಹ ಶಕ್ತಿಯ ಛಾಯೆ, ಒಂದು ವಿಶ್ರಾಂತಿ ಧಾಮ, ಒಂದು ನೆರಳು ಸ್ಥಿರವಾಗಿ ಬೇಕು. ಅಂತಹ ಆಯ್ಕೆಯಲ್ಲಿ ಶ್ರೀ ನಾಗಚೌಡೇಶ್ವರಿ ಸನ್ನಿಧಾನ ನಮಗೆ ಅತ್ಯಂತ ಆಪ್ತವಾಗ್ತದೆ. ಖಂಡಿತ ತಾವುಗಳು ಕೂಡ ಒಮ್ಮೆ ಶುಕ್ರವಾರ ಮಂಗಳವಾರ ಬಹಳ ವಿಶೇಷವಿರುತ್ತದೆ. ಆ ದಿವಸ ಭೇಟಿ ಕೊಟ್ಟರೆ ಭಗವತಿಯ ಪರಿಪೂರ್ಣವಾದಂತಹ ಸತ್ವದ ಅನುಭೂತಿಯನ್ನ ತಾವುಗಳು ಕೂಡ ಪಡೆದುಕೊಳ್ಳಬಹುದು. ತಾವು ಬನ್ನಿ, ಸದ್ಭಕ್ತ ಆಸ್ತಿಕ ಮಹಾಜನರೆಲ್ಲರನ್ನು ಕೂಡ ಕರೆದುಕೊಂಡು ಬನ್ನಿ. ಆ ಮೂಲಕವಾಗಿ ಕ್ಷೇತ್ರದ ಒಂದು ವಿಶೇಷವಾದಂತಹ ಆ ಭಗವತಿಯ ದಿವ್ಯ ಅನುಗ್ರಹಕ್ಕೆ ನೀವು ಕೂಡ ಪಾತ್ರರಾಗಬಹುದು. ನಮಸ್ಕಾರ.
ಭಟ್ರು, ತಮ್ಮ ಊರು?
ನಾನು ಪಕ್ಕದ ಯಲ್ಲಾಪುರ, ಇಲ್ಲಿಂದ 15 ಕಿಲೋಮೀಟರ್ ನಮ್ಮ ಮನೆ ಇರುವಂತಹದ್ದು.
ಹಾ ಹಾ ಹಾ.
ನಾವು ಕೂಡ ಇಲ್ಲಿ ನಿತ್ಯ ಆರಾಧನೆಗಳಲ್ಲಿ ಭಾಗವಹಿಸುವಂತಹದ್ದು. ವಿಶೇಷವಾಗಿ ನಾವು ಕೂಡ ಅನೇಕ ಜೀವನದ ಕಷ್ಟ ನಷ್ಟಗಳನ್ನ ಇಲ್ಲಿ ತೋಡಿಕೊಂಡು ಅದರಿಂದ ಪರಿಹಾರವನ್ನು ಕೂಡ ಕಂಡಂತಹದ್ದಿದೆ. ನಮಗೂ ಕೂಡ ವಿವಾಹವಾಗಿ ಅನೇಕ ವತ್ಸರಗಳ ನಂತರದಲ್ಲಿ ಇಲ್ಲಿಯ ಹರಕೆಯ ನಂತರದಲ್ಲಿ ಇವಾಗ ಆ ಭಗವತಿಯ ಅನುಗ್ರಹದಿಂದ ಮುದ್ದು ಕಂದಮ್ಮನ ಆಗಮನವಾಗಿದೆ. ಅಂತಹ ಒಂದು ವಿಶಿಷ್ಟವಾದಂತಹ ನೆಮ್ಮದಿ ಇರುವುದರಿಂದಲೇ ಇಷ್ಟು ಮಾತನ್ನು ನಾನು ಈ ಸಂದರ್ಭದಲ್ಲಿ ಆಡ್ತೇನೆ.
ತಮ್ಮ ಹೆಸರು ಭಟ್ರೆ? ತಮ್ಮ ಹೆಸರು?
ಗಣಪತಿ ಭಟ್ ಅಂತ ಹೇಳಿ ಎಲ್ಲ.
ಗಣಪತಿ ಭಟ್. ಆತ್ಮೀಯ ವೀಕ್ಷಕರೇ, ಇಲ್ಲಿಯ ಅರ್ಚಕರಾದಂತಹ ಶ್ರೀಯುತ ಗಣಪತಿ ಭಟ್ ಯಲ್ಲಾಪುರ್ ಅವರು ತಮ್ಮ ಸ್ವ ಅನುಭವದ ಜೊತೆಗೆ ಈ ಕ್ಷೇತ್ರದ ವೈಶಿಷ್ಟ್ಯಗಳು, ಈ ಕ್ಷೇತ್ರದ ಭಕ್ತಾದಿಗಳ ಈಡೇರಿಕೆಗಳು ಯಾವ ರೀತಿ ದೇವಿ ಪರಿಹರಿಸ್ತಾಳೆ ಎನ್ನುವುದನ್ನ ಸ್ಪಷ್ಟವಾಗಿ ಸುಂದರವಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಧನ್ಯವಾದಗಳು.
ದೇವಸ್ಥಾನದ ಒಂದು ವೈಶಿಷ್ಟ್ಯ ಅಂದರೆ ನಾಗಚೌಡೇಶ್ವರಿಯನ್ನು ಪ್ರತಿಷ್ಠೆ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದಂಥ ನಂತರದಲ್ಲಿ ಸಾಕಷ್ಟು ಜನರಿಗೆ ಇದರಿಂದ ಒಂದು ಭಾಳಷ್ಟು ಪ್ರಯೋಜನಗಳಾಗಿದೆ. ಸಾಕಷ್ಟು ಎಲ್ಲ ನೋವಿನಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಆಶ್ರಯವನ್ನು ನೀಡಿ ಅವರ ಸಂಕಷ್ಟವನ್ನು ನಿವಾರಣೆ ಮಾಡಿದಂಥ ಮಹಾತಾಯಿ ನಾಗಚೌಡೇಶ್ವರಿ. ನಮಗೆ ಈ ಒಂದು ದೇವತೆಯ ಒಂದು ಅನುಗ್ರಹದಿಂದಾಗಿ ಕೇವಲ ಈ ಭಾಗದ ಜನರಿಗಷ್ಟೇ ಅಲ್ಲ, ಎಲ್ಲ ಪ್ರದೇಶ ಜನರಿಗೂ ಕೂಡ ಇದರ ಒಂದು ಅನುಕೂಲಗಳು, ಒಂದು ಆಯುರಾರೋಗ್ಯ ಐಶ್ವರ್ಯ ಹೆಚ್ಚಾಗುವಂಥ ಒಂದು ಶಕ್ತಿಯನ್ನು ಅವರಿಗೆ ತುಂಬಿ ತಾಯಿ ಕರುಣಿಸಿದ್ದಾಳೆ.
ಹಾ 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 ಹಾ
ಈ ಭಾಗ್ಯ ನಮ್ಮೆಲ್ಲರಿಗೂ ಸಿಕ್ಕಂಥದ್ದು ದೊಡ್ಡ ಪುಣ್ಯ ಅಂಥೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ. ತಮ್ದು ಯಾವ ಊರು ಸರ್?
ನಮ್ಮದು ಯಲ್ಲಾಪುರ, ಉಮಾಮಹೇಶ್ವರ ಭಟ್ ಅಂತ ಹೇಳಿ, ಭಟ್ ಯಲ್ಲಾಪುರ.
ಯಲ್ಲಾಪುರ. ಉಮಾಮಹೇಶ್ವರ ಭಟ್. ಧನ್ಯವಾದಗಳು ಸರ್, Manvita studio ವತಿಯಿಂದ.
Thank you, ಧನ್ಯವಾದ.
ಹಾ.
ನನ್ನ ಹೆಸರು ನಯನ, ನಾನು ಬೆಂಗಳೂರಿಂದ ಬಂದಿರೋದು. ಸುಮಾರು ಒಂದು 6 ವರ್ಷದಿಂದ ನಾನು ಇಲ್ಲಿ ಬಂದು ಹೋಗ್ತಾ ಇದ್ದೇನೆ. ದೇವಿ ಹತ್ರ ನಾನು ಏನೇ ಪ್ರಾರ್ಥನೆ ಮಾಡಿದ್ರು ನನಗೆ ಎಲ್ಲ ಬಗೆಹರಿಸುತ್ತೆ. ಇಲ್ಲಿ ಬಂದು ಕೇಳ್ಕೊಂಡ್ರೆ ಒಂಥರ ಸಮಾಧಾನ ಅನ್ಸುತ್ತೆ. ನಾನು ಮನೆಗೆ ಹೋಗೋ ಅಷ್ಟೊತ್ತಿಗೆ ನಾನು ಏನಂತ ಅನ್ಕೊಂಡಿದ್ದೇನೋ ಪ್ರತಿಯೊಂದು ವಿಷಯದಲ್ಲೂ ಕೂಡ ನನಗೆ ಆಗಿದೆ.
ಹ್ಮ್ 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 ಹ್ಮ್
ಆಮೇಲೆ ಒಂಥರ ಇದು ಒಂದು ಪುಣ್ಯ ಸ್ಥಳ ಅಂತ ಅನ್ಬೋದು. ನಾನು ದೇವ್ರ ಹತ್ರ ಅಷ್ಟು ಭಕ್ತಿ ಇಲ್ಲ, ಬಟ್ ಈ ಜಾಗಕ್ಕೆ ಬಂದು ಹೋಗಿದಾಗಿಂದ ನನಗೆ ತುಂಬಾ ಖುಷಿ ಆಗಿದೆ.
ಹ್ಮ್ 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 ಹ್ಮ್
ಮತ್ತೆ ನನಗೇನು ಯೋಚನೆ ಇಲ್ಲ, ಮತ್ತೆ ಏನಾದ್ರು ಅನ್ಕೊಂಡಿದ್ದೆಲ್ಲ ನನಗೆ ನನ್ನ ತಾಯಿ ಹೇಗಿರ್ತಾರೋ ಅದೇ ತರ ನನಗೆ ದೇವಿ ನನಗೆ ಪ್ರತಿಯೊಂದು ಸ್ಟೇಜ್ಗೂ ಕೂಡ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅಷ್ಟೇ ಹೇಳಬಲ್ಲೆ.
ಹ್ಮ್
ಅದೇನ್ ಶಕ್ತಿ ಇದೆ ಅಂತ ಗೊತ್ತಿಲ್ಲ, ಬಟ್ ತುಂಬಾ ನಂಬಿದೀವಿ ನಾವೆಲ್ಲ ಅಷ್ಟೇ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್?
ನಾವೊಂದ್ 6 ವರ್ಷದಿಂದ ಬರ್ತಾ ಇದೀವಿ.
6 ವರ್ಷದಿಂದ.
ಅಂದ್ರೆ ಈ ದೇವಸ್ಥಾನ ಎಲ್ಲ ಇನ್ನ ಕಟ್ಟಿರ್ಲಿಲ್ಲ, ಅದು ಇಲ್ಲಿ ವಿಗ್ರಹ ಸಿಕ್ಕಿದಿದ್ದು.
ಹ್ಮ್ ಹ್ಮ್
ಆ ವಿಗ್ರಹ ನೋಡಿದಾಮೇಲೆ ತಿರ್ಗಾ ಒಂದು ಚಿಕ್ಕದಾಗೆ ಒಂದು ಮಾಡಿದ್ರು ಚಪ್ರ ತರ, ಆವಾಗಿಂದ ಬರ್ತಾ ಇದ್ದೇವೆ.
ಹಾಂ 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 ಹಾಂ
ಯಾಕಂದ್ರೆ ನಾವು ದೇವಿ ಏನೇ ಕಾರ್ಯ ಇದ್ರು ನಾವು ಬಂದು ಮಾಡಿ ಹೋದ್ರೆ ನಮ್ಗೆ ಒಂಥರ ಒಳ್ಳೇದು ಅಂತ ನಾವ್ ಅನ್ಕೊಂಡಿದೀವಿ ಅಷ್ಟೇ.
ಹಾಂ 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 ಮಾನ್ವಿತಾ ಸ್ಟುಡಿಯೋ ಕಡೆಯಿಂದ ಧನ್ಯವಾದಗಳು ಮೇಡಮ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾವೀಗ ಹಳ್ಳಿಗದ್ದೆ ಮಂಚಿಕೇರಿ ಕ್ಷೇತ್ರದ ಶ್ರೀ ನಾಗಚೌಡೇಶ್ವರಿ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ ಭಕ್ತರ ಹತ್ರ ಇಲ್ಲಿಯ ವೈಶಿಷ್ಟ್ಯತೆ ಬಗ್ಗೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನಾವು ಮಾನ್ವಿತಾ ಸ್ಟುಡಿಯೋದಿಂದ ಬಂದಿದ್ದೇವೆ. ಮತ್ತೆ ಇಲ್ಲಿಯ ವೈಶಿಷ್ಟ್ಯತೆ ಬಗ್ಗೆ ಸ್ವಲ್ಪ ಹೇಳಿ.
ವೈಶಿಷ್ಟ್ಯ ಅಂದರೆ ಒಂದೇ ಮಾತಿನಲ್ಲಿ ಮೊದಲಿಗೆ ಹೇಳಬೇಕು ಅಂದರೆ ಬಹಳ ಶಕ್ತಿ ಕ್ಷೇತ್ರ ಆಗಿದೆ. ಈ ಒಂದು ಕೆಲವೊಂದು ಕೇವಲ 4-5 ವರ್ಷದ ಹಿಂದೆ ಉದ್ಭವ ಮೂರ್ತಿಯಾಗಿ ನಮ್ಮ ಕುಲಪುರೋಹಿತರಾದಂಥ ಲಕ್ಷ್ಮೀನಾರಾಯಣ ಭಟ್ರವರಿಗೆ ಸಿಕ್ಕಿದಂಥ ದೇವಿ ಈ ಮೊದಲಿನಿಂದನೂ ಇಲ್ಲಿ ಇತ್ತಂತೆ.
ಹಾ ಹಾ
ನಾವು ಬಾಲ್ಯದಲ್ಲೂ ನಾವು ಇಲ್ಲೇ ಬಾಜು ಹಳ್ಳಿಯವರು, ಆದರೆ ಉಚ್ಛ್ರಾಯ ಸ್ಥಿತಿಯಲ್ಲಿ ಇರಲಿಲ್ಲ.
ಹಾ ಹಾ
ಕೇವಲ ಒಂದು ಚೌಡಿ ಮನೆ ಆಗಿತ್ತು.
ಹಾ
ಅದು ಅನಾದಿ ಕಾಲದಿಂದ ಇದ್ದಿದ್ದ ಚೌಡಿ ಮನೆ ಅದು ನಶಿಸಿ ಹೋಗಿತ್ತು.
ಹಾ
ಅದು ಈ ತೋಟಕ್ಕೆ ಬಾವಿ ತೆಗೆಯುವಾಗ ಮತ್ತೆ ಭಟ್ರಿಗೆ ದರ್ಶನ ಆಯಿತು.
ಹಾ ಹಾ
ಕೇಳಿಸಿದಾಗ ಇಲ್ಲೊಂದು ಭವ್ಯ ಪರಂಪರೆ ಇರುವಂಥ ಒಂದು ಕ್ಷೇತ್ರ ಆಗ್ತದೆ ಅಂತ ಹೇಳಿ ಹೇಳಿದ್ರಂತೆ.
ಹಾ
ಅದೇ ರೀತಿಯಲ್ಲಿ ನಮಗೆಲ್ಲ ಬಹಳ ಖುಷಿ ಅಂದರೆ ಕೇವಲ 4-5 ವರ್ಷದಲ್ಲಿ ಅವರ ದೇವಿ ಹೇಳಿದಂತೆ ನಡೆಸ್ಕೊಂಡಿದ್ದಾಳೆ.
ಹಾ ಹಾ ಹಾ
ಆ ಒಂದು ಆಶೀರ್ವಾದವನ್ನು ಭಟ್ರಿಗೂ ಹಾಗೂ ಭಟ್ರನ್ನ ನಂಬಿಕೊಂಡಂತ ಬಂದ ಜನರಿಗೂ ಸಕಲ ಸಿದ್ಧಿ ಆಗಿದೆ ಅಂತ ನಮ್ಮ ಭಾವನೆ.
ಹಾ
ಅದೇ ರೀತಿ ಇದು ಮಲೆನಾಡಿನ ಪವಿತ್ರ ಕ್ಷೇತ್ರವಾದಂಥ ಸ್ವರ್ಣವಲ್ಲಿ ಪೀಠದ ಸಮೀಪ ಇರೋದ್ರಿಂದ ಎಲ್ಲರಿಗೂ ದೇವಿ ಸ್ವರ್ಣವನ್ನ ಕೊಡ್ಲಿ ಅಂತ ನಾವು ಆಶಿಸ್ತೇವೆ.
ಹಾ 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 ತಮ್ಮ ಊರು ಸರ? ಊರು ಕರಡಿಗೆ ಮನೆ.
ಇಲ್ಲೇ ಕರಡಿಗೆ ಮನೆ ಅಂತ, ಸುಬ್ರಹ್ಮಣ್ಯ ಹೆಗಡೆ ಅಂತ.
ತಮ್ಮ ಹೆಸರು ಸರ್? ಸುಬ್ರಹ್ಮಣ್ಯ ಹೆಗಡೆ. ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ?
ನಾವು ಸಾಧಾರಣ ಒಂದು ನಾವು ಬಾಲ್ಯದಿಂದ ಇಲ್ಲೇ ಕಳೆದವರು.
ಹೌದಾ? ಹಾ
ಆಮೇಲೆ ಈ ದೇವಸ್ಥಾನ ಏನು ಪ್ರಾರಂಭ ಆಗಿ ಕಟ್ಲಿಕ್ಕೆ ಪ್ರಾರಂಭ ಆಗಿ 5 ವರ್ಷ, 6ನೇ ವರ್ಷ ಇದು.
ಹಾ
ಪ್ರಾರಂಭದಿಂದಲೂ ನಾವು ದೇವಿಯ ಸನ್ನಿಧಿಯಲ್ಲಿ ಸೇವೆ ಮಾಡಲಿಕ್ಕೆ, ಭಟ್ರು ಹೇಳಿದ ಕೆಲಸವನ್ನು ಮಾಡ್ಕೊಂಡು ಸೇವೆ ಮಾಡಲಿಕ್ಕೆ ನಮ್ಮ ಖುಷಿ ಆಗ್ತದೆ. ನಾವು ಇಲ್ಲಿ ಏನು ನಾವು ಮನಸ್ಸಿನಲ್ಲಿ ನಡ್ಕೊಂಡಿದ್ದೇವೆ, ಕೇಳ್ಕೊಂಡಿದ್ದೇವೆ, ಅದನ್ನ ಈಡೇರಿಸ್ಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ. ಮಾನ್ವಿತಾ ಸ್ಟುಡಿಯೋದಿಂದ ನಿಮಗೆ ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.